ಈ ನಡುವೆ ಎಲ್ಲ ಸಮಾಜ ಬಾಂಧವರ ಅಭಿಪ್ರಾಯ ಒಂದು ಸಲಹೆ ಕೊಟ್ಟು ಅದರ ಪ್ರಕಾರವಾಗಿ ಸೆಪ್ಟೆಂಬರ್ 20ನೇ ತಾರೀಕು ಸೆಪ್ಟೆಂಬರ್ 20ನೇ ತಾರೀಕು, ಅಂದರೆ ನಾಡಿದ್ದು ಶನಿವಾರ ಬೆಳಗ್ಗೆ 11 ಗಂಟೆಗೆ ಆರೋಗ್ಯರಿಯ ಮಹಾನಗರದಲ್ಲಿ ಮಟ್ಟದ ಲಿಂಗಾಯತ ಪಂಚಮಸಾಲಿ ಮೀಸಲಾತಿಗಾಗಿ 8ನೇ ಹಂತದ ಹೋರಾಟವನ್ನು ಆರಂಭಿಸ್ತಿದ್ದೇವೆ. ಆ ಒಂದು ಹೋರಾಟಕ್ಕೆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅನ್ನುವಂತಹ ಶೀರ್ಷಿಕೆಯಡಿಯಲ್ಲಿ ಆ ಹೋರಾಟವನ್ನು ಅಲ್ಲಿಂದ ಆರಂಭಗೊಳಿಸ್ತಾ ಇದ್ದೇವೆ. ಈಗಾಗಲೇ ರಾಯಬಾಗ್ ತಾಲೂಕಿನ ಸುಮಾರು 30-40 ಹಳ್ಳಿಗಳಲ್ಲಿ ಮೀಸಲಾತಿ ಹೋರಾಟದ ಸಭೆಗಳನ್ನು ಮಾಡಲಾಗಿದೆ. ಉದ್ದೇಶ ಏನಪ್ಪ ಅಂತಂದರೆ, ಹೋರಾಟ ನಿಂತು ನೀರಾಗಬಾರ್ದು, ಜೀವಂತ ಇರಬೇಕು, ಹೋರಾಟವನ್ನು ಯಾವ ಕಾರಣಕ್ಕೂ ನ್ಯಾಯ ಸಿಗೋವರೆಗೂ ಬಿಡಬಾರ್ದು ಎನ್ನುವಂಥ ಸಂಕಲ್ಪದೊಂದಿಗೆ 8ನೇ ಹಂತದ ಹೋರಾಟವನ್ನು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಆರೋಗ್ಯರಿಯಿಂದ ನಾಳೆ 20ನೇ ತಾರೀಕು ಶನಿವಾರದಿಂದ ಆರಂಭಗೊಳಿಸ್ತೀವಿ. ಪ್ರತಿ ತಾಲೂಕಲ್ಲಿ, ಅಂದರೆ ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ ಈ ಒಂದು ಪ್ರತಿಜ್ಞಾ ಕ್ರಾಂತಿ ಎನ್ನುವಂಥ ರ್ಯಾಲಿಯನ್ನ ಮಾಡಲಾಗ್ತದೆ. ಎಲ್ಲ ತಾಲೂಕುಗಳ ಮುಗಿದ ನಂತರದಲ್ಲಿ ಸಮಾಜ ಬಾಂಧವರು ಏನು ಸಲಹೆ, ಏನು ನಿರ್ಧಾರ ಮಾಡ್ತಾರೋ, ಅವ್ರು ಏನು ಆಲೋಚನೆ ಮಾಡ್ತಾರೋ ಆ ನಿರ್ಧಾರ ಮೇಲೆ ಮತ್ತೆ 9ನೇ ಹಂತದ ಹೋರಾಟವನ್ನ ನಾವೆಲ್ಲ ಕೈಗೊಳ್ಬೇಕು ಅಂತೇಳಿ ವಿಚಾರ ಮಾಡಲಾಗಿದೆ. ಹಾಗಾಗಿ ಆರೋಗ್ಯದಲ್ಲಿ ನಡೆಯುವಂತಹ ಆ ಬೃಹತ್ ಹೋರಾಟದ ಆ ಉದ್ಘಾಟನೆಯನ್ನ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಬಸವ ಪಾಟೀಲ್ ಯತ್ನಾಳ್ ಅವರು ಮತ್ತು ಅದರಲ್ಲಿ ಭಾಗವಹಿಸಲು ಬೆಳಗಾವಿ ಜಿಲ್ಲೆಯ ನಮ್ಮ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಎ.ಬಿ. ಪಾಟೀಲ್ರು, ಈರಣ್ಣ ಕಡಾಡಿ ಅವರು, ಶಶಿಕಾಂತ್ ನಾಯಕರು, ಮಹೇಶ್ ಕುಮಟಳ್ಳಿ ಅವರು, ವಿಶ್ವನಾಥ್ ಪಾಟೀಲ್ರು, ಎಲ್ಲರೂ ಸಹ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರವಾಗಿಯೇ ಸಮಾಜ ಬಾಂಧವರು ಇನ್ನು ಮುಂದಿನ ದಿನಗಳಲ್ಲಿ ನಡೆಯುವಂಥ ಎಲ್ಲ ತಾಲೂಕು ಮಟ್ಟದಲ್ಲಿ ನಡೆಯುವಂತಹ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ, ಈಗ ಮೊದಲನೇ ರ್ಯಾಲಿನೇ ಆರೋಗ್ಯದಲ್ಲಿ ಮಾಡಲಾಗ್ತದೆ. ಅದಾದ ನಂತರ ಅಕ್ಟೋಬರ್ 4ನೇ ತಾರೀಕು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಎರಡನೇ ರ್ಯಾಲಿ ನಡೆಯುತ್ತೆ. ಅದಾದ ನಂತರ ಮೂರನೇ ರ್ಯಾಲಿ ಇದೇ ತಿಂಗಳು ಸೆಪ್ಟೆಂಬರ್ 28ನೇ ತಾರೀಕು ರಾಮದುರ್ಗ ತಾಲೂಕಲ್ಲಿ ನಡೀತಾ ಇದೆ. ಹಿಂಗೆ ಕರ್ನಾಟಕದ ಎಲ್ಲಾ ತಾಲೂಕುಗಳಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅನ್ನುವಂಥ ಹೆಸರಿನಲ್ಲಿ ರ್ಯಾಲಿ ಮಾಡಿ ಜನರೊಂದಿಗೆ ಇದುವರೆಗೂ ಮಾಡಿರ್ತಕ್ಕಂಥ ಹೋರಾಟದ ಚರ್ಚೆಗಳನ್ನು ಮಾಡ್ತೀವಿ. ಏನೇನು ಡೆವಲಪ್ಮೆಂಟ್ ಆಗಿದೆ, ಯಾವ ರೀತಿಯಾಗಿ ಮೀಸಲಾತಿ ಪಡ್ಕೊಳ್ಬೇಕು, ಯಾವ ರೀತಿಯಾಗಿ ಹೋರಾಟವನ್ನು ಜೀವಂತ ಇಟ್ಕೊಂಡು ನಮ್ಮ ಮಕ್ಕಳನ್ನು ಕೇಳಬೇಕು ಅನ್ನೋ ಬಗ್ಗೆ ಚರ್ಚೆ ಮಾಡ್ಲಿಕ್ಕೋಸ್ಕರವಾಗಿಯೇ ಈ ತಾಲೂಕು ತಾಲೂಕು ಮಟ್ಟದಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅನ್ನುವಂಥ ಹೆಸರಿನಲ್ಲಿ ರ್ಯಾಲಿ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಿರ್ಧಾರ ಮಾಡಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮುದಾಯದ ಬೆಳಗಾವಿ ಜಿಲ್ಲೆಯ ಎಲ್ಲ ಜನತೆ ಏನು ಆರಂಭದ ಆರೋಗ್ಯರಿಯ ರ್ಯಾಲಿಗೆ ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಮತ್ತು ನಾಡಿನ ಜನರಿಗೆ ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ಮೇಲೆ ಮತ್ತೆ ಹೋರಾಟವನ್ನು ಪ್ರತಿ ಹಂತದ ಹಂತದಲ್ಲಿ ಎಲ್ಲ ತಾಲೂಕು ಮಾಡಲಾಗ್ತದೆ. ಹೋರಾಟನ ಮತ್ತಷ್ಟು ಗಟ್ಟಿಗೊಳಿಸುವಂತಹ, ನಮ್ಮ ಮಕ್ಕಳನ್ನು ಪಡ್ಕೊಳ್ಳುವಂಥ ಹಿನ್ನೆಲೆ ಒಳಗೆ ಸರ್ಕಾರಗಳ ಕಣ್ಣನ್ನು ತೆರೆಸುವಂಥ ದೃಷ್ಟಿಯಲ್ಲಿ ಹೋರಾಟ ಆರಂಭಿಸುವಂತಹ ಈ ಒಂದು ಚಳುವಳಿಗೆ ಎಂದಿನಂತೆ ನಿಮ್ಮ ಸಹಕಾರ ಇರಲಿ ಎನ್ನುವಂಥ ಮಾತನ್ನ ಈ ಮಾಧ್ಯಮ ಮೂಲಕ ಹಂಚಿಕೊಂಡು, ಇದರ ಜೊತೆಯಲ್ಲಿ ಮೀಸಲಾತಿ ಚಳವಳಿಗೆ ಸಂಬಂಧಪಟ್ಟ ಹಾಗೆ ಏನು ಡಿಸೆಂಬರ್ 10ನೇ ತಾರೀಕು ನಮ್ಮ ಮೇಲೆ ಪೊಲೀಸರು ಮಾರಣಾಂತಿಕವಾದಂತಹ ಸರ್ಕಾರದ ಕುಮ್ಮಕ್ಕಿನಿಂದ ಹಲ್ಲೆ ಮಾಡಿಸಿದ್ರಲ್ಲ, ಅದಾದ ನಂತರ ಹೈಕೋರ್ಟಲ್ಲಿ ನಾವೆಲ್ಲ ಅರ್ಜಿ ಹಾಕಿದ್ವಿ. ಆ ಪ್ರಕಾರವಾಗಿ ಹೈಕೋರ್ಟ್ ನ್ಯಾಯ ನಮಗೆ ನಿವೃತ್ತ ನ್ಯಾಯಾಧೀಶ ನೇತೃತ್ವದಲ್ಲಿ ಒಂದು ತನಿಖೆ ಆಗಬೇಕು ಅಂತೇಳಿ ಆದೇಶ ಮಾಡಿತ್ತು. ಆ ಪ್ರಕಾರ ಈಗಾಗಲೇ ತನಿಖೆ ಆರಂಭಗೊಂಡಿದೆ. ಆ ಕುರಿತಾಗಿ ನಮ್ಮ ವಕೀಲರ ಪರಿಷತ್ತಿನ ಅಧ್ಯಕ್ಷರು ಹೆಚ್ಚಿನ ವಿವರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾರೆ.
ಈಗ ಸರ್ವೆ ನಡೀತಾ ಇದೆ.
ಸರ್, ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಮಾನ್ಯ ಕರ್ನಾಟಕ ಘನ ಸರ್ಕಾರ ಏಕ ಸದಸ್ಯ ನ್ಯಾಯಾಧೀಶರ ಆಯೋಗವನ್ನು ಸುವರ್ಣಸೌಧದಲ್ಲಿ ಕಚೇರಿಯನ್ನು ತೆರೆದಿದ್ದು, ಇವತ್ತು 5 ಜನರಿಗೆ ಅಂದ್ರೆ ಧಾರವಾಡ ಜಿಲ್ಲಾ LPIP ಅಧ್ಯಕ್ಷರಾದ ಮೇಘನಾಥ್ ಸರ್ ಅವರಿಗೆ ಹಾಗೂ ಧಾರವಾಡ ಜಿಲ್ಲಾ ಅಧ್ಯಕ್ಷರಿಗೆ ಹಾಗೂ ಇನ್ನೂರ 5 ಜನರಿಗೆ ಸಾಕ್ಷಿದಾರರಂತ ನೋಟಿಸ್ ನೀಡಿದ್ದು, ಇವತ್ತು ತಮ್ಮ ಸಾಕ್ಷಿಯನ್ನು ನೀಡಬೇಕೆಂದು ಈಗಾಗಲೇ ಲಿಖಿತವಾಗಿ ನೋಟಿಸ್ ಮುಟ್ಟಿದ ನಂತರ ನಾವು LPIP Belagavi ಜಿಲ್ಲಾ LPIP ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ LPIP ಪರವಾಗಿ ವಕಾಲತ್ತನ್ನು ವಹಿಸಿ ಇವತ್ತು ಅಲ್ಲಿ ನಮ್ಮ ವಾದವನ್ನು ಮಂಡಿಸಿದ್ದೀವಿ. ಮುಂದೆ 23ನೇ ತಾರೀಕು ದಿವಸ ನಮ್ಮ ಸಾಕ್ಷಿಯನ್ನು ಹಾಜರುಪಡಿಸಲು ಅವಕಾಶವನ್ನು ಕೊಟ್ಟಿದ್ದು ಇರುತ್ತದೆ.
ಈಗ ಸರ್ವೆ ನಡೀತಾ ಇದೆ, ಸಮೀಕ್ಷೆ ಆಗ್ತಾ ಇದೆ. ಬಹಳಷ್ಟು ಜನ ಲಿಂಗಾಯತರು ಸ್ವಾಮೀಜಿಗಳು ಇಲ್ಲ, ಮೊದಲು ಲಿಂಗಾಯತ ಅಂತ ಬರೆಸ್ಬೇಕು, ಆಮೇಲೆ ಉಪ ಪಂಗಡಗಳನ್ನು ಬರೆಸ್ಬೇಕು ಅಂತ ಹೇಳಿ ಒಂದ್ ಕಡೆ ಒತ್ತಾಯ ಮಾಡ್ತಾ ಇದ್ದಾರೆ. ತಾವು ಈಗ ಪಂಚಮಸಾಲಿ ಸಮಾಜದವರಿಗೆ ಯಾವ ರೀತಿ ಸರ್ವೆಯಲ್ಲಿ ಭಾಗವಹಿಸಬೇಕು, ಏನಂತ ನಮೂದಿಸ್ಬೇಕು ಅಂತ ಹೇಳಿ.
ನಾನೀಗಾಗಲೇ ಈ ಜಾತಿ ಗಣತಿ ಇಷ್ಟು ಬೇಗ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಜುಲೈ 13ನೇ ತಾರೀಕು ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿಯ ಮೊದಲ ಹಂತದ ಸಭೆಯನ್ನ ವಿಜಯಪುರ ನಗರದಲ್ಲಿ ಕರೆದಿದ್ವಿ. ಅವತ್ತು 13 ಜಿಲ್ಲೆಯ ವಕೀಲರ ಪರಿಷತ್ನವರು ಕೂಡಿ ಒಂದು ಸಲಹೆಯನ್ನು ಕೊಟ್ಟಿದ್ರು. ಎರಡನೇ ಹಂತದ ರಾಜ್ಯ ಕಾರ್ಯಕಾರಿಣಿ ವಕೀಲರ ಪರಿಷತ್ತಿನ ಚಿಂತನಾ ಸಭೆಯನ್ನ 14ನೇ ತಾರೀಕು ಚಿಕ್ಕೋಡಿಯಲ್ಲಿ ಕರೆದಿದ್ವಿ. ಆ ಚಿಕ್ಕೋಡಿಯಲ್ಲಿ ವಕೀಲರ ಪರಿಷತ್ನ ಕೊಟ್ಟಂತ ನಿರ್ಣಯದಂತೆ ಈಗಾಗಲೇ ಇಡೀ ನಮ್ಮ ಸಮಾಜ ಬಾಂಧವರಿಗೆ 14ನೇ ತಾರೀಕಿಂದ ಒಂದು ಸಂದೇಶ ಕೊಟ್ಟಿದ್ವಿ. ಎಲ್ಲರೂ ಸಹ ಲಿಂಗಾಯತ ಪಂಚಮಸಾಲಿ ಅಂತಾನೆ ಬರೆಸ್ಬೇಕು. ಈ ಕುರಿತು ಯಾವುದೇ ಮಹಾಸಭೆಗಳ, ಯಾವುದೇ ಮಠಾಧೀಶರ, ಯಾವುದೇ ಸಂಘ ಸಂಸ್ಥೆಗಳ ಯಾರ ಮಾತನ್ನು ಕೇಳಬಾರ್ದು. ನೀವೆಲ್ಲ ಪಂಚಮಸಾಲಿಗಳು, ಪಂಚಮಸಾಲಿ ಗುರುಗಳು, ಪಂಚಮಸಾಲಿ ಸಂಘಟನೆಯ ಅಧ್ಯಕ್ಷಗಳು ಏನು ಸಂದೇಶ ಕೊಡ್ತಾರೆ ಅದನ್ನು ಮಾತ್ರವೇ ಆದೇಶವನ್ನು ಪಾಲಿಸಬೇಕು ಹೊರತು ನೂರಾರು ಸಮಾವೇಶಗಳನ್ನ, ನೂರಾರು ಸಭೆಗಳನ್ನ ಯಾರೇ ಮಾಡಿದ್ರು ಅಂತ ಯಾವುದೇ ಸಭೆ ಸಮಾರಂಭಗಳಿಗೂ ನೀವು ಹೋಗ್ಕೂಡ್ದು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹೋದ್ರೆ ಮತ್ತಷ್ಟು ನಿಮ್ಗೆ ಕನ್ಫ್ಯೂಸ್ ಮಾಡ್ತಾರೆ. ನಮ್ದಂತೂ ಡಿಸೈಡ್ ಮಾಡಿದೀವಿ, Lingayat Panchamasali code number A-0868 ಅಂತೇಳಿ ಇದನ್ನ ತಾವೆಲ್ಲರೂ ಸಹ ಬರೆಸ್ಬೇಕು ಅಂತೇಳಿ ವಕೀಲರ ಪರಿಷತ್ತಿನ ನಿರ್ಣಯವನ್ನೇ ನಾವೀಗಾಗಲೇ ಅಂಗೀಕಾರ ಮಾಡಲಾಗಿ ಅದನ್ನೇ ರಾಜ್ಯ ಜನತೆಗೆ ಈಗಾಗಲೇ ಪ್ರಚಾರ ಮಾಡಲಾಗ್ತದೆ.
ಈಗ ಧರ್ಮದ ಕಾಲಂನಲ್ಲಿ ಏನ್ ಬರ್ಸ್ಬೇಕು ನಿಮ್ಮ ಸಮಾಜ?
ಈಗಾಗಲೇ ಧರ್ಮದ ಕಾಲಂನಲ್ಲಿ ಸಹ ನಿನ್ನೆ ಒಂದು ಚರ್ಚೆ ಆಗೈತಿ, ಚರ್ಚೆ ಚಿಂತನೆ ಆಗೈತಿ. ಆ ಪ್ರಕಾರವಾಗಿನೇ ಸಂದೇಶನ ಕೊಟ್ಟಿದ್ದೀವಿ. ಮತ್ತೆ ನಾಳೆ ಆರೋಗ್ಯ ನಡೆಯುವಂಥ ಸಮಾವೇಶದಲ್ಲಿ ಮತ್ತಷ್ಟು ನಮ್ಮ ಘೋಷಣೆಗಳನ್ನು ಮಾಡ್ತೀವಿ. ಆವತ್ತು ಆರೋಗ್ಯದಲ್ಲಿ ನಡೆಯುವಂಥ ಸಮಾವೇಶದಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂಥ ಜಾತಿ ಗಣತಿಯ ಎಲ್ಲ ನಿರ್ದಿಷ್ಟವಾದಂಥ ವಿವರಗಳನ್ನ ಮತ್ತಷ್ಟು ಸಮಾಜ ಬಾಂಧವರು ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಈಗ ಲಿಂಗಾಯತ ಸಮಾಜದ ಸ್ವಾಮೀಜಿಗಳು ಒಂದೊಂದು ರೀತಿ ಹೇಳಿಕೆಗಳನ್ನು ಕೊಡುವ ಮೂಲಕ ಸಮಾಜವನ್ನ ಗೊಂದಲಕ್ಕೀಡು ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರು ಹಿಂದೂ ಧರ್ಮ ಬರ್ಸಿ ಅಂತ ಹೇಳ್ತಾರೆ, ಆಮೇಲೆ ಮತ್ತೊಬ್ಬರು ಲಿಂಗಾಯತ ಧರ್ಮ ಅಂತ ಬರ್ಸಿ ಅಂತ ಹೇಳ್ತಾರೆ. ಹೀಗೆ ಸಮಾಜದ ಜನ, ಒಟ್ಟು ಸಮಾಜದ ಜನ ಗೊಂದಲಕ್ಕೀಡಾಗಿರ್ತಾರೆ. ನಾವು ಯಾರಪ್ಪ ಅನ್ನುವಂಥ ಪ್ರಶ್ನೆ ಸಮಾಜದ ಜನರಲ್ಲಿ.
ಅಲ್ಲ, ಅದಕ್ಕೆ ನಾನು ಉಳಿದವರು ಯಾವ ಗೊಂದಲಕ್ಕೆ ಈಡಾಗ್ಲಿ ಏನಾರು ಮಾಡ್ಕೊಡ್ರಿ. ನಮ್ಮ ಪಂಚಮಸಾಲಿ ಸಮಾಜ ಇತ್ತೀಚಿನ ದಿನಗಳಲ್ಲಿ ಸಂಘಟನೆ ಏನಿದೆ ಜಾಗೃತಗೊಂಡಿದೆ. ನಮ್ದೇ ಆಗಿರುವಂಥ ವಕೀಲರ ಪರಿಷತ್ತನ್ನು ಸಂಘಟನೆ ಮಾಡ್ಕೊಂಡಿವಿ, ಕಾನೂನು ತಜ್ಞರ ಸಂಘಟನೆ ಮಾಡ್ಕೊಂಡಿವಿ, ಶಿಕ್ಷಣ ತಜ್ಞರ ಸಂಘಟನೆ ಮಾಡಿವಿ. ಮುಂಚೆ ನಮ್ಗೆ ಯಾರೂ ಗೈಡ್ ಮಾಡಿ ಇರಲಿಲ್ಲ. ಈಗ ನಮ್ಮದೇ ಆಗಿರುವಂಥ ಲೀಗಲ್ ಸೆಲ್ಲು, ನಮ್ಮದೇ ಆಗಿರುವಂಥ ಎಜುಕೇಶನ್ ಎಕ್ಸ್ಪರ್ಟ್ ಸೆಲ್ ಇರೋದ್ರಿಂದ ಅವರೆಲ್ಲ ಸಲಹೆ ಪಡ್ಕೊಂಡು ನಾವು ಚರ್ಚೆ ಮಾಡಲಾಗಿದೆ. ಆ ಪ್ರಕಾರವಾಗಿ ಏನು ನಿರ್ಧಾರಗಳನ್ನು ಮಾಡಿದ್ವಿ ಆ ನಿರ್ಧಾರಗಳಂತೆ ಚರ್ಚೆ ನಡೀತಾ ಇದೆ. ನಾಳೆ ಆರೋಗ್ಯದಲ್ಲಿ ಅಧಿಕೃತವಾದಂಥ ಘೋಷಣೆಯನ್ನು ಅವತ್ತು ದಿವಸ ನಾವೆಲ್ಲ ಮಾಡ್ತೀವಿ.
ಈ ಪಂಚಮಸಾಲಿ ಸಮಾಜ ಲಿಂಗಾಯತ ಧರ್ಮದ ಭಾಗನ ಅಥವಾ ಹಿಂದೂ ಧರ್ಮದ ಭಾಗನ?
ನೋಡ್ರಿ, ಲಿಂಗಾಯತ ಧರ್ಮದ ಭಾಗವಾಗಿನೇ ಪಂಚಮಸಾಲಿ ಇರತಕ್ಕಂಥದ್ದು. ಮೂಲ ಲಿಂಗಾಯತ ನಾವೇ ಅದೇವಲ್ಲ, ಆ ಕಾರಣಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕ ಗೊಂದಲ ಇಲ್ಲ. ಆ ಕಾರಣಕ್ಕೆ ಈಗಾಗಲೇ ನಾವು ಹೇಳ್ಬಿಟ್ಟೇವಿ, ನಮ್ಮಲ್ಲಿ ಎರಡು ಕೋಡ್ ಇತ್ತು, ವೀರಶೈವ ಪಂಚಮಸಾಲಿ, ಲಿಂಗಾಯತ ಪಂಚಮಸಾಲಿ ಅಂತ ಕೋಡ್ ಇತ್ತು. ನಾನು ಅದಕ್ಕೋಸ್ಕರವಾಗಿನೇ ನಾವು ಯಾರು ಸಹ ಮೂಲತಃ ವೀರಶೈವರು ಅಲ್ಲೇ ಇಲ್ಲ. ಆಗಾಗ ನಾನು ನಿರ್ಧಾರಗಳನ್ನು ಹೇಳ್ಬಿಟ್ಟೆ, ವೀರಶೈವರು ನಾವು ನಮಗೆ ಸಂಬಂಧ ಪಡೋದೇ ಇಲ್ಲ ಆ ಶಬ್ದ. ಯಾಕಂದ್ರೆ ನಮ್ಮ ಹಿರಿಯರ ದಾಖಲಾತಿಗಳಾಗಿರ್ಬೋದು, ನಮ್ಮ ಸಮುದಾಯದ ಎಲ್ಲ ಸಮುದಾಯ ಭವನಗಳಾಗಿರ್ಬೋದು, ಎಲ್ಲವೂ ಲಿಂಗಾಯತ ಅಂತ ಇರೋದ್ರಿಂದ ಅದಕ್ಕೆ ಲಿಂಗಾಯತ್ ಪಂಚಮಸಾಲಿ ಅಂತಾನೆ ಬರ್ಸ್ಬೇಕು ಅಂತೇಳಿ ನಾವೆಲ್ಲ ಡಿಕ್ಲೇರ್ ಮಾಡಿದೀವಿ. A-0868 ಅಂತೇಳಿ ಅದನ್ನೇ ಬರ್ಸ್ಬೇಕಂತ ನಿರ್ಧಾರ ಮಾಡಿವಿ. ನಾಳೆ ಆರೋಗ್ಯದಲ್ಲಿ ಅದನ್ನ ಘೋಷಣೆ ಮಾಡ್ತೀವಿ.
ಈ ಹಿಂದೆ ವಚನಾನಂದ ಸ್ವಾಮೀಜಿ ಹಿಂದೂ ಧರ್ಮ ಅಂತ ಬರೆಸಿ ಜಾತಿಯಲ್ಲಿ ಪಂಚಮಸಾಲಿ ಬರೆಸಿ ಅಂತ ಘೋಷಣೆ ಮಾಡಿದ್ದಾರೆ ಬೆಂಗಳೂರಲ್ಲಿ. ಅದು ನೀವು
ಅಲ್ಲ ಮಾಡ್ಕೊಳ್ರಿ ನೋಡ್ರಿ, ಪಾಪ ಅವರು ಇಷ್ಟ ದಿನ ವೀರಶೈವ ಅಂತ ಇದ್ರು, ಇವರು ಅವ್ರ ಪಾಪ ಲಿಂಗಾಯತ್ ಅಂತ ಬಂದಾರೆ. ನಮ್ಮೆಲ್ಲರ ಧ್ವನಿ ಮಾತ್ರ ಒಂದೇ ಐತಿ, ಲಿಂಗಾಯತ್ ಪಂಚಮಸಾಲಿ ಅಂತಾನೆ ಬಂದೈತಿ. ಇನ್ನು ಸ್ವಲ್ಪ ವಿಚಾರದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದೇ ಅದಾವ, ಅದನ್ನ ಹಂತ ಹಂತ ಸರಿಪಡಿಸ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಾರೆ.
ಸ್ವಾಮೀಜಿಗಳು ಒಟ್ಟಾಗಿ ಯಾಕೆ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ ಅಂತ?
ಅಂದ್ರೆ ಏನಾಗೈತಿ, ಸಮಯ ಸಂದರ್ಭ ಏನಾಗೈತಿ, ನಾನು ಹೆಚ್ಚು ಉತ್ತರ ಕನ್ನಡದಲ್ಲಿ ಮಾಡ್ತೇನೆ, ಅವ್ರು ಆ ಕಡೆ ಹಳೆ ಮೈಸೂರು ಭಾಗದಲ್ಲಿ ಹೋಗ್ತಾರೆ. ಹಂಗಾಗಿ ಎಲ್ಲರೂ ಒಂದೇ ಕಡೆ ಕೂತ್ಕೋಬೇಕಂತ ಏನಿಲ್ಲ, ಬಟ್ ಜನರಿಗೆ ಸಂದೇಶ ಕೊಟ್ಟು ಸಾಲದು ಅಂತೇಳಿ.
ಒಂದೇ ಸಂದೇಶ ಬರ್ತಾ ಇಲ್ಲ.
ಇಲ್ಲ, ಒಂದೇ ಸಂದೇಶ ಅಂತೂ ಆಗತ್ತೆ. ಈಗ ಎಷ್ಟೋ ಎಲ್ಲ ಲಿಂಗಾಯತ ಅನ್ನಕತ್ತಾರೆ, ಇನ್ನೂ ಸುದ್ದಿ ಅನ್ನೋದಾದ್ರೆ ಎಲ್ಲರೂ ನಮ್ಮ ಜೊತೆ ಬರ್ತಾರೆ ಅಂತ. ಮತ್ತೆ ಹೇಳ್ತೀನಿ, ನಾಳೆ ಏನು ಆ ಹುಬ್ಬಳ್ಳಿಯಲ್ಲಿ ನಡೆಯುವಂತಹ ಅಖಿಲ ಭಾರತ ವೀರಶೈವ ಮಹಾಸಭೆಯ ಆ ಒಂದು ಸಮಾವೇಶ ನಡೀತಾ ಇದೆ. ನಮ್ಮ ಸಮಾಜ ಬಾಂಧವರಿಗೆ ನಾವು ಮನವಿ ಮಾಡ್ಕೊಳ್ತೀವಿ. ಈಗಾಗಲೇ ಪಂಚಮಸಾಲಿಗಳು ಏನು ಗುರುಗಳು ಸಂದೇಶ ಹೇಳಿವಿ, ಆ ಸಂದೇಶನ ಪಾಲಿಸಬೇಕು ಹೊರತು ಯಾವುದೇ ಕಾರಣಕ್ಕೂ ಪಂಚಮಸಾಲಿಗಳು ಅಖಿಲ ಭಾರತ ವೀರಶೈವ ಮಹಾಸಭೆಯವರು ಹುಬ್ಬಳ್ಳಿ ನಡೆಯುವಂಥ ಸಮಾವೇಶದಲ್ಲಿ ನೀವು ಯಾರು ಸಹ ಭಾಗವಹಿಸಬಾರ್ದು ಎನ್ನುವಂತ ಒಂದು ಆ ಸಂದೇಶನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ನೀವು ಅಲ್ಲಿ ಹೋದ್ರೆ ಅವರು ನಮ್ಮನ್ನ ಹೇಳ್ತಾರೆ ತಲೆ ಕೆಡಿಸ್ಕೊಂಡ್ ಬರ್ತೀರಿ. ನೀವು ಯಾಕೆ ಅವರು ವೀರಶೈವ ಮಹಾಸಭೆಯವರು ಸಮಗ್ರ ಲಿಂಗಾಯತರ ಬಗ್ಗೆ ಅವರು ಪ್ರತಿಪಾದನೆ ಮಾಡ್ತಾರೆ. ಈಗಾಗಲೇ ನೀವು ಒಂದು ಸಂದೇಶ ಕೊಟ್ಟಿದ್ರೆ ಆ ಸಂದೇಶನ ಪಾಲಿಸೋ ಪ್ರಯತ್ನ ಮಾಡಿ ಹೊರತು ಯಾರು ಸಹ ಹುಬ್ಬಳ್ಳಿ ನಡೆಯುವಂತಹ ಅಖಿಲ ಭಾರತ ವೀರಶೈವ ಮಹಾಸಭೆ ನಡೆಯುವಂತಹ ಜಾತಿ ಗಣಿತ ಸಮಾವೇಶ, ಏಕತಾ ಸಮಾವೇಶ ನಡೀತದೆ. ಆ ಸಮಾವೇಶಕ್ಕೆ ನಮ್ಮ ಸಮಾಜ ಬಾಂಧವರು ಯಾರು ಹೋಗೋದು ಬೇಡ. ನೀವೆಲ್ಲ ಒಂದು ತೀರ್ಮಾನಕ್ಕೆ ನೀವೆಲ್ಲ ಬಂದಿರೋದ್ರಿಂದ ನೀವು ಯಾರಲ್ಲಿ ಹೋಗಿ ಮತ್ತಷ್ಟು ಗೊಂದಲಕ್ಕೆ ಒಳಪಡಬಾರ್ದು ಎನ್ನುವಂತ ಮಾತನ್ನ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಮ್ಮ ಮೀಸಲಾತಿ ಹೋರಾಟಕ್ಕೆ ಇದುವರೆಗೂ ಅಖಿಲ ಭಾರತ ವೀರಶೈವ ಮಹಾಸಭೆಯವರು ಎಲ್ಲಿ ಸಹ ಒಂದು ರೀತಿಯಾಗಿರ್ತಕ್ಕಂಥ ಸ್ಪಂದನೆ ಮಾಡಿಲ್ಲ. ಆ ಸಂಘಟನೆ ಇರ್ತಕ್ಕಂಥ ಪದಾಧಿಕಾರಿಗಳು ಬಂದು ಹೋಗಿ ಬೆಂಬಲ ಕೊಟ್ಟು ಹೊರತು ಅಧಿಕೃತವಾಗಿ ಪಂಚಮಸಾಲಿ ಹೋರಾಟಕ್ಕೆ ಅಧಿಕೃತವಾಗಿರ್ತಕ್ಕಂಥ ಬೆಂಬಲವನ್ನ ನಮ್ಮ ಜನರಿಗೆ ಲಾಠಿ ಚಾರ್ಜ್ ಆದ್ಮೇಲೆ ಒಂದು ದಿನನೂ ಸಹ ಅದಕ್ಕೆ ಸಂತಾಪ, ಒಂದು ರೀತಿ ಸಹಾನುಭೂತಿ ಮಾತುಗಳನ್ನು ಸಹ ಅವ್ರು ಆಡಿಲ್ಲ. ಆ ಕಾರಣಕ್ಕೆ ಹುಬ್ಬಳ್ಳಿ ನಡೆಯುವಂತಹ ಆ ಒಂದು ಅಖಿಲ ಭಾರತ ವೀರಶೈವ ಮಹಾಸಭೆ ಏಕತಾ ಸಮಾವೇಶಕ್ಕೆ ಪಂಚಮಸಾಲಿ ಯಾರು ಸಹ ಭಾಗವಹಿಸಬಾರ್ದು ಅಂತೇಳಿ ಈ ಮೂಲಕ ನಾನು ಬಹಳ ಗಟ್ಟಿಯಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ಸ್ವಾಮೀಜಿಯವರೇ, ಆರಂಭದಲ್ಲಿ ಮೀಸಲಾತಿಗಾಗಿ ನಡೆದಂತ ಹೋರಾಟ ಆ ಕ್ರಾಂತಿಯ ಸ್ವರೂಪ ಪಡೆದಿತ್ತು, ಆಂದೋಲನ ರೂಪದಲ್ಲಿ ನಡೀತಾ ಇತ್ತು. ಇತ್ತೀಚೆಗೆ ಯಾಕೋ ಆ ಹೋರಾಟ ಡೌನ್ ಆಗಿದೆ.
ಯಾವಾಗ ಡೌನ್ ಆಗಿಲ್ಲ. ಹೆಂಗಪ್ಪ ಅಂದ್ರೆ ಒಂದು ಹಂತ ಹಂತ ಇದ್ದೇ ಇರುತ್ತೆ, ಹಂತ ಹಂತ ಇದ್ದೇ ಇರುತ್ತೆ, ಆಗ ಹಂತ ಹಂತ ಮಾಡ್ಕೊಂತೀವಿ. ಎಲ್ಲಿ ಡೌನ್? ಅದಕ್ಕೆ ಇತಿಹಾಸ ಹೇಳ್ಬಿಟ್ಟೆ ನಿಮ್ಗೆಲ್ಲ ಬೆಳಗಾವಿ ಜಿಲ್ಲೆ ಮಾಧ್ಯಮದವ್ರಿಗೆ, ನಿಮ್ಮ ಜಿಲ್ಲೆಯಲ್ಲಿನೇ ಹೋರಾಟ ಶುರು ಆಗೈತಿ, ನಿಮ್ ಜಿಲ್ಲೆಗಂತೂ ಕಂಪ್ಲೀಟ್ ಅಟ್ಕೊಟ್ಟೈತಿ. ಅದಕ್ಕೆ ಏನೇ ಮೀಸಲಾತಿ ವಿಚಾರ ಬಂದಾಗ ಎಲ್ಲಿ ಪ್ರೆಸ್ ಮಾಡಕ್ ಹೋಗಲ್ಲ, ಅವ್ರು ಎಷ್ಟೇ ಕರೆದ್ರು ನಾವು ಬೆಳಗಾವಿ ಹೋಗ್ತೇನೆ ಅಂತ. ನಿಮ್ಗೆಲ್ಲ ಕಂಪ್ಲೀಟ್ ಅಪ್ಡೇಟ್ ಐತಿ, ನಿರಂತರ ಐತಿ. ಅದಕ್ಕೆ ಹೆಸರು ఏంಟವಿ ಪ್ರತಿಜ್ಞಾ ಕ್ರಾಂತಿ ಅಂತ. ಆ ಕ್ರಾಂತಿ ಶಾಂತಿಗಾಗಿ, ಮೀಸಲಾತಿಗಾಗಿ ಹೊರತು ಹಿಂಸೆಗೋಸ್ಕರವಾಗಿ ದ್ವೇಷಕ್ಕೋಗಿ ಅಲ್ಲ. ಮುಖ್ಯಮಂತ್ರಿ ಮನಸ್ಸು ಕರಗೋ ಹಾಗೆ ನಾವು ರ್ಯಾಲಿಗಳನ್ನು ಮಾಡ್ತೀವಿ. ಅದು ಬಿಡುಗಡೆ ಮರಿ.
ನನ್ನ ಜಾತಿ ಲಿಂಗಾಯತ್ ಪಂಚಮಸಾಲಿ ಅಂತ ಹೇಳಿ. ನನ್ನ ಕೋಡು 0. ನನ್ನ ಜಾತಿ ನನ್ನ ಜಾತಿ
ಲಿಂಗಾಯತ ಪಂಚಮಸಾಲಿ.
ಲಿಂಗಾಯತ ಪಂಚಮಸಾಲಿ.
ನನ್ನ ಜಾತಿ ನನ್ನ ಕೋಡು
ಲಿಂಗಾಯತ ಪಂಚಮಸಾಲಿ. 0868.
ನನ್ನ ಕೋಡು.
0868.
ಜೈ ಪಂಚಮಸಾಲಿ.
ಜೈ ಪಂಚಮಸಾಲಿ.
ಪಂಚಮಸಾಲಿಗಳ ನಡಿಗೆ ಆರೋಗ್ಯದ ಕಡೆ.
ಆರೋಗ್ಯದ ಕಡೆಗೆ.
ಪಂಚಮಸಾಲಿಗಳ ನಡಿಗೆ.
ಆರೋಗ್ಯದ ಕಡೆಗೆ.
ಪಂಚಮಸಾಲಿ ಮೀಸಲಾತಿ.